ಸಿದ್ಧಾರೂಢ ಅಜ್ಜ ಅಂತೂ ಇಷ್ಟು ಜಾಗೃತ ಪರಮಾತ್ಮ ಅದಾನ ಕಲಿಯುಗದೊಳಗ. ಯಾರು ನಂಬಿ ಕರೀತಾರೋ, ಪ್ರಾರ್ಥನೆ ಮಾಡ್ತಾರೋ ಅಲ್ಲಿ ಎಲ್ಲಾ ಕಾಲದಲ್ಲಿಯೂ ಸಂಕಟದಲ್ಲಿ ಪ್ರತ್ಯಕ್ಷನಾಗಿ ಇರ್ತದ. ಅದು ನಮಗೆ ಕಷ್ಟ ಅದ ರೀ ಅಂತ ನೀವೆಲ್ಲರೂ ತಿಳ್ಕೊಂಡಿರ್ತೀರಿ. ನಿಮಗಷ್ಟೇ ಅಲ್ಲ, ಈ ಜಗತ್ತಿನ ತುಂಬೆಲ್ಲ ಇರೋದು ಅದೇ ಅದ. ಯಾಕಂತ ಕೇಳಿದ್ರೆ ಒಂದೆರಡು ಜನ್ಮದ ಕರ್ಮಗಳಿಲ್ಲ ನಮ್ದು. ಪ್ರತಿಯೊಬ್ಬರು ಜನ್ಮಾಂತರಗಳಿಂದ ಕರ್ಮಗಳನ್ನು ಮಾಡೀವಿ, ಆ ಕರ್ಮದ ಬುತ್ತಿ ಕಟ್ಕೊಂಡೇ ಬಂದೀವಿ. ಇಲ್ಲಿ ಅದನ್ನ ಅನುಭವ ಮಾಡಬೇಕಾಗ್ತದೆ. ನೀವು ಸಿದ್ಧಾರೂಢ ಚರಿತ್ರೆ ಓದ್ದವರು ಕೇಳದವರು ಇದ್ರೆ ಎಲ್ಲರೂ ಪುಣ್ಯಾತ್ಮರು. ಸಿದ್ಧಾರೂಢ ಪ್ರತಿ ಬಾರಿ ತನಗೆ ಯಾರಾದ್ರೂ ಬಂದು ಹೊಡೆದ್ರು ಅಥವಾ ಉಪವಾಸದ ಪ್ರಸಂಗ ಬಂತು, ಏನಾದ್ರೂ ಕಷ್ಟದ ಪ್ರಸಂಗ ಬಂತು ಅಂದ್ರ ಪ್ರತಿ ಬಾರಿ ಸಿದ್ಧಾರೂಢ ಬಾಯಿಂದ ಶಿವದಾಸರು ನುಡಿಸಿದ ಮಾತೇನು ಅಂತ ಕೇಳಿದ್ರ, ಕರ್ಮ ತಾನು ಬಂದು ಕಷ್ಟವನ್ನ ಕೊಟ್ಟು ಸವಿದು ಹೋಗುತ್ತದ, ಅದಕ್ಕೆ ನಾವು ತಿರಸ್ಕಾರ ಮಾಡ್ಲಿಕ್ಕೆ ಬರಂಗಿಲ್ಲ. ಯಪ್ಪ ನಿಮ್ಗೆ ಯಾರು ಹೊಡೆದಾರ ಹೇಳ್ರಿ, ನಾವು ಹೋಗಿ ಅವ್ರನ್ನ ಬಡಿದು ಬರ್ತೀವಿ ಅಂತ ಶಿಷ್ಯರು ತಯಾರಿದ್ರೆ ಸಿದ್ಧಾರೂಢರಿಗೆ ಅಪ್ಪೋಳ ಅಂತಿದ್ರು. ಸಿದ್ಧಾರೂಢ ಅಪ್ಪೋಳ ಅಂತಿದ್ರು ಶಿಷ್ಯರಿಗೆ, ಇಲ್ಲಪ್ಪ ನನಗೆ ಅವರು ಇವರು ಯಾರೋ ಬಂದು ಹೊಡೆದಾರಂತಲ್ಲ, ಪ್ರಾರಬ್ಧ ತಾನು ಕೊಡಬೇಕಾದ ಭೋಗವನ್ನು ಕೊಟ್ಟು ಕ್ಷಯ ಆಗ್ಲಿಕ್ಕೆ ಹತ್ಯದ ಅಂತ ಸಿದ್ಧಾರೂಢ ಉಪದೇಶ ಇರ್ತಿತ್ತು ಯಾವತ್ತು. ಹಾಗೆ ನಮಗೂ ಜೀವನದೊಳಗೆ ಬರ್ತಾವ ಕಷ್ಟಗಳು, ಬರಬಾರ್ದಂತೇನಿಲ್ಲ, ಕಷ್ಟಗಳು ಬರ್ತಾವ. ಸಿದ್ಧಾರೂಢ ಒಂದೇ ಪ್ರಾರ್ಥನೆ ಮಾಡೋದು, ಕಷ್ಟಗಳೇ ಕೊಡಬೇಡ ಅಂತ ಪ್ರಾರ್ಥನೆ ಮಾಡೋದು ಬೇಡ. ಸುಖಮೇ ಸುಮಿರನ ಕರೇನ ಕೋಯಿ, ದುಃಖಮೇ ಕರೇನ, ದುಃಖಮೇ ಸುಮಿರನ ಸಬ ಕರೆ, ಸುಖಮೇ ಕರೇನ ಕೋಯಿ, ಯದಿ ಸುಖಮೇ ಸುಮಿರನ ಕರೆ ತೋ ದುಃಖ ಕಾಯಕೋ ಹೋಯಿ. ಒಂದು ವೇಳೆ ನಾವು ಸುಖದಲ್ಲಿ ಯಾವಾಗಲೂ ಪರಮಾತ್ಮನ ಸ್ಮರಣೆ ಮಾಡ್ತಾ ಇದ್ದೇವೆ ಅಂದ್ರೆ ದುಃಖ ಯಾಕೆ ಬರ್ತದ ಅಂತ ಕೇಳ್ತಾರ. ದುಃಖದಲ್ಲಿ ಎಲ್ಲರೂ ಸ್ಮರಣೆ ಮಾಡ್ತೀವಿ ಪರಮಾತ್ಮನಿಗೆ, ಎಲ್ಲರೂ ಕರಿತೀವಿ, ಪ್ರಾರ್ಥನೆ ಮಾಡ್ತೀವಿ. ಸುಖ ಬಂದಾಗ ಹೊಲದಾಗ ಬೆಳೀತಪ್ಪ, ಚಂದ ಬೆಳೆ ಬೆಳೀತಂದ್ರ ಆ ವರ್ಷ ಅಂತಾನೆ ದೇವ್ರ ಕೃಪಾರಿ ಅಂತ ಅನ್ನಂಗಿಲ್ಲ. ಹಗಲು ರಾತ್ರಿ ಹೈರಾಣ ಆಗಿವ್ರಿ, ಬಾಳ ದುಡ್ದೀವ್ರಿ, ಟೈಮ್ ನೋಡ್ಕೊಂಡು ಪ್ಲಾನ್ ಮಾಡಿ ನಾವೇ ಇನ್ನ ನಾಳೆಗೆ ಮಳೆ ಬರ್ತಾನೆ, ಇವತ್ತು ನಾವು ಮೊದಲೇ ಬಿತ್ತಿದೇವ್ರಿ, ಎಲ್ಲ ಇವನು ಬುದ್ಧಿಯಿಂದ ಮಾಡ್ಯ ನೀವ. ಒಂದು ವೇಳೆ ಮಳಿ ಬಿತ್ತು ಬಂದ 8 ದಿನ ಮಳಿ ಬರ್ಲಿಲ್ಲ ಅಂದ್ರ ಏನು ಮಾಡೋದ್ರಿ? ನಾವೆಲ್ಲ ಎಲ್ಲರಿಗಿಂತ ಮುಂಗುಟ್ಟು ಬಿದ್ದೇವು, ಖರೆ ದೇವ್ರ ಮನಸ್ಸಿಗೆ ಬರ್ಲಿಲ್ಲಪ್ಪ. ಏನು ಕೊರತೆ ಆಗುದಲ್ಲ, ನಾವು ಟೊಂಕ ಕಟ್ಟಿ ಕೊಡ ಹೊತ್ತ ನೀರು ತಂದು ನಾವು ಜಾತ್ರೆ ಮಾಡೋಣ್ರಪ್ಪ, ಆದ್ರೆ ಜಾತ್ರೆ ಮಾಡೋದ್ ಕೈ ಬಿಡುದು ಬೇಡ ಅಂತ ಹೇಳಿದ್ದಂತ. ಆ ಹೆಣ್ಮಗಳು ಗಟ್ಟಿಯಾಗಿ ಹೇಳಿದ ಕೂಡಲೇ ಹಂಗ ಇರ್ತವ ಪ್ರಸಂಗ. ಒಬ್ರು ಬೇಡ ಅಂತ ಆಟ ಕಡ್ಡಿ ಹೋದ್ರೆ ಅದು ಬಿದ್ದೆ ಹೋಗ್ತದ, ಒಬ್ರು ಗಟ್ಟಿಯಾಗಿ ನಿಂತಂದ್ರೆ ಹಾಗೆ ಹೋಗ್ತದ. ಆ ರುದ್ರಮ್ ತಾಯಿ ಅಂದ ಮಾತಿಗೆ ಒಪ್ಕೊಂಡು ಉಳಿದವರೆಲ್ಲರೂ ಹಿರಿಯರು, ಎಲ್ಲಾ ಮಠದ ಹಿರಿಯರೆಲ್ಲ ಕೂಡಿ ಯಪ್ಪ ಆಗಿದ್ದಾಗ್ಲಿ ನಾವು ಸೇವಾ ಮಾಡ್ತೀವ್ರಿ ಅಂದ್ರಂತ. ಆ ವರ್ಷ ನಿಮಗ್ ಗೊತ್ತದ, ಆಗ್ಲಿ ಅಂತ ನಾಕರು ನಿಮಗ ಅಜ್ಜಿ ನೋಡ್ರಿ, ನೀವ ಮಾಡ್ಬೇಕು ನೋಡ್ರಿ ಅಂತ ಎಲ್ಲ ಹೇಳಿದ್ರ ಅಜ್ಜವ್ರು. ಆದ್ರ ಮಾರನೇ ದಿವ್ಸನೇ ಒಂದು ಮಣ್ಣಿನ ಮಗಿ, ಒಂದು ಮಣ್ಣಿನ ಪರ್ಯಾಣ ಎರಡು ತಗೊಂಡು ತಟ್ಟೆ, ಒಂದು ಪರ್ಯಾಣ, ಒಂದು ಮಗಿ ಎರಡು ತಗೊಂಡು, ಖಾಲಿ ನೀರ್ ತುಂಬಿಕೊಂಡಲ್ಲ, ಖಾಲಿ ಮಗಿ ತಗೊಂಡು ಆ ಕೆರೆಯೊಳಗೆ ಇಳಿದು ಈಗ ಬರ್ರಿ ಒಂದಷ್ಟು ಪೂಜೆ ಮಾಡೋಣ ಅಂತ ಅಲ್ಲೇ ಮಠದಾಗಿದ್ದವ್ರು ನನ್ನ ನಾಲ್ಕೆಂಟು ಮಂದಿನ ಕರ್ಕೊಂಡು ಹೋಗ್ಬೇಕಂತ ಅವ್ರ ಶಿಷ್ಯ ಹೇಳಿದ್ರು ರಾಚಪ್ಪಗ. ರಾಚಪ್ಪ, ಇವತ್ ಕೆರೆಯಾಗ ಒಂದು ಪೂಜೆ ಮಾಡೋದೈತಪ್ಪ ಅಂತ. ಯಪ್ಪ, ಕೆರೆಯಾಗ ಏನ್ ಪೂಜೆ ರೀ ಇವತ್ತ? ಕೆರೆ ತುಂಬದಾಗ ಪೂಜೆ ಮಾಡ್ತಾರ, ಬಾಗಿನ ಬಿಡ್ತಾರ, ಕೆರೆ ಒಣಗಿ ಹೋಗ್ಯದ, ಇವತ್ತೇನ್ ಪೂಜೆ ಮಾಡೋದ್ರಿ ಅಪ್ಪ ಅಂತ. ನೀ ಯಾರಿಗೆ ಹೇಳ್ಬೇಡ, ಭಕ್ತರು ಬಹಳ ತ್ರಾಸ ತಗೊಂತಾರಪ್ಪ, ಕಷ್ಟ ಆಗ್ತದ, ಅದಕ್ಕೆ ಯಾರಿಗೆ ಹೇಳ್ಬೇಡ, ಸುಮ್ನೆ ಇದ್ದವ್ರು ನಾಲ್ಕೆಂಟು ಮಂದಿ ಕೂಡಿ ಪೂಜೆ ಮಾಡೋದು ಕೆರೆಯಾಗ, ಯಾಕಂದ್ರ ಮಳಿ ತರ್ಸೋದೈತಿ, ಕೆರೆಯಾಗ ಪೂಜೆ ಮಾಡಿದ್ರೆ ಮಳಿ ಬರ್ತದ ಅಂತ ಅಜ್ಜವ್ರು ಹೇಳಿದ್ರು. ಅದೊಂದು ಮಾತು ಕೇಳಿದ ಕೂಡಲೇ ರಾಚಪ್ಪ ಸುಮ್ ಕೂಡ್ಲಿಲ್ಲ. ಒಬ್ಬೊಬ್ರು ಇರ್ತಾರ ನೋಡ್ರಿ, ಯಾರಿಗೆ ಹೇಳ್ಬೇಡ ಅಂತ ಒಬ್ರಿಗೆ ಹೇಳಿದ್ರೆ ಸಾಕು, ಊರಿಗೆ ಸುದ್ದಿ ಆಗಿರ್ತದ. ಯಾಕ್ರಿ ಅದ್ರಾಗ ಅವುಗಳಿಗೆ ಹೆಣ್ಮಕ್ಳಿಗೆ ಅದು ಗಾದಿ ಮಾತೆ, ಅದು ತಪ್ಪು ತಿಳ್ಕೊಬೇಡ, ಗಾದಿ ಮಾತದ. ನಾನು ಏನಂತಾರೆ, ಗಂಡು ಮಕ್ಳು ಬಗಲಾಗ ಕೂಸ್ ನಿಂದ್ರಂಗಿಲ್ಲ ಅಂತ, ಹೆಣ್ಮಕ್ಳು ಬಾಯಾಗ ಮಾತ್ ನಿಂದ್ರಂಗಿಲ್ಲ ಅಂತ ಅವ್ರವ್ರು ಹೇಳ್ತಾರೆ. ಉದ್ದೇಶ ಇರ್ಲಿಲ್ಲ. ಅಜ್ಜ ಅಲ್ಲಿ ಕೆರೆ ಪೂಜೆ ಮಾಡ್ತಾರಂತ, ಅದಕ್ಕೆ ಒಂದಿಟ್ಟು ಎಲ್ಲ ವ್ಯವಸ್ಥೆ ಮಾಡಂದಾರ ಅಂತ ಆಕಿ ಹೇಳೋದು. ಮತ್ ಮಠದಾಗಿದ್ದವ್ರಿಗೆ ಹೇಳ್ಬೇಕಲ್ಲ. ಆಕಿ ಬಸಮ್ ಹೇಗಿದ್ಲು, ಬಾಯಿ ಬೊಂಬೈ ಇತ್ತು. ಬಂದವ್ರಿಗೆ ಹೋದವ್ರಿಗೆ ಅರ್ಧ ಊರಿಗೆ ಸುದ್ದಿ ಆಗಿತ್ತು. ಅಜ್ಜಾರ್ ನಾಳೆ ಪೂಜೆ ಮಾಡೋರ್ ಕೆರೆ ಸುತ್ತಮುತ್ತ ನೋಡ್ಲಕ್ ಮಂದಿ ಮುಚ್ಚಾರಿತ್ತು. ಎಲ್ಲರೂ ಬಂದಿದ್ರು, ಖಾಲಿ ಬಂದಿದ್ರು. ಕೆರೆ ಪೂಜೆ ಮಾಡ್ತಾರಂದ್ರೆ ಹೋಗ್ಬೇಕಂತ ಬಂದಿದ್ರು. ಆದ್ರೆ ಒಂದ್ 8 ವರ್ಷದ ಹುಡುಗಿ, ಒಂದ್ ಸಣ್ಣ ಬಾಲಕಿ, 8 ವರ್ಷದ ಮಗು ಮನ್ಯಾಂದ ಬರಾಗ ಒಂದು ಛತ್ರಿ ತಗೊಂಡು ಬಂತಂತ. ಆಕಿಗೆಲ್ಲ ಕೇಳಿದ್ರು, ಏ ಹುಚ್ಚಿ, ಕೆಟ್ಟ ಬಿಸಿಲು ಬಡಿಯಕತ್ತಿ ಅದ, ಈಗೇನ್ ಮಳೆಗಾಲದ ಏನು, ಈಗ ಯಾಕೆ ಬಿಸಿಲು, ಅದು ಮುಂಜಾನೆ 8ಕ್ಕೆ ಏನ ಬಿಸಿಲು ಇಲ್ಲ ಮಳಿನೂ ಇಲ್ಲ, ಇಟ್ಟೊತ್ನಾಗ ಯಾಕೆ ಛತ್ರಿ ತಗೊಂಡು ಬಂದಿದಿ ಅಂತ ಕೇಳಿದ್ರಂತ. ಅವಾಗ ಬೇಕಾಗ್ತದ ಹೇಳ್ರಿ, ಬೇಕಾಗ್ತದ ಹೇಳ್ರಿ ಅಂತ ಅಟ್ಟೆ ಅಂತಿದ್ಲಂತ ಆಕಿ. ಗತ್ ಹಾಕ್ಯಂದು ಯಾರಿಗೂ ಹೇಳಿಲ್ಲ. ಮುಂದೆ ಕೊನೆಗೆ ಅಲ್ಲಿ ಇದ್ದವ್ರು ಹಿರಿಯರೆಲ್ಲ ಕೂಡಿ ಕೇಳಿದ್ರಂತ, ಇವಾಗ ಛತ್ರಿ ಯಾಕೆ ತಗೊಂಡು ಬಂದಿರಿ ಅಂತ. ಇಲ್ರಿ, ಎಲ್ಲರೂ ಹಂಗ ಕೇಳ್ತಿರ್ಲ, ಅಜ್ಜೋರು ಮಳಿ ತರ್ಸವ್ರಂತ ಆಧಾರ ಅಂತ ಹೇಳಿರಿ, ಅಜ್ಜ ಪೂಜೆ ಮಾಡಿದ ಕೂಡಲೇ ಮಳಿ ಬಂದ್ರೆ ನಮ್ಮ ಮನೆಗೆ ಹೋಗಾಗ ಮೈ ತೊಯ್ಯಂಗಿಲ್ಲ, ಅದಕ್ಕೆ ಛತ್ರಿ ತಂದಿನಿ ಅಂದ್ಲಂತ. ನಾ ಇದನ್ನ ಯಾಕೆ ಹೇಳಿದೆ ಅಂದ್ರೆ, ಊರ್ ಮಂದಿ ಬಂದಾರ, ನಂಬಿಕೆ ಇತ್ತೋ ಇಲ್ಲೋ ಗೊತ್ತಿಲ್ಲ, ಆ 8 ವರ್ಷದ ಮಗಳಿಗೆ ಅಜ್ಜ ಪೂಜೆ ಮಾಡಿದ್ರೆ ಮಳೆ ಬರತ್ತದ ಅಂತ ನಂಬಿಕೆ ಇತ್ತು. ಮೊದಲೇ ಛತ್ರಿ ತಂದಿದ್ದಕ್ಕೆ ನಂಬಿ ಸೇವಾ ಮಾಡಿದ ಊರಿಗೆ ಊರೇ ಮಾಡ್ಯಾರ, ಯಾರು ಮಾಡ್ಯಾರ ಯಾರಿಲ್ಲ ಅಂತ ಯಾರ ಹೆಸರು ಹೇಳಂಗಿಲ್ಲ, ಪ್ರತಿಯೊಬ್ಬರದು ಸೇವಾ ಅದ ಇದ್ರಾಗ. ಹಾಗಾಗಿ ಎಲ್ಲರ ಹೆಸರು ಹೇಳುವಾಗ ಸಮಯ ವಿಸ್ತಾರ ಆಗ್ತದೆ, ಹೆಚ್ಚಾಗ್ತದೆ ಅನ್ನೋ ಭಯದಿಂದ ಯಾರ ಹೆಸರು ಹೇಳದೆ ಎಲ್ಲರ ಹೆಸರಾಗಿ ಯಾರ ಹೆಸರು ಹೇಳೋದು ಬರೆಯೋದು ಅವಶ್ಯಕತೆ ಇಲ್ಲ. ಸೇವಾ ಮಾಡಿದವರು ಎಲ್ಲರ ಹೆಸರು ನಮ್ಮ ಮನಸ್ಸಿನೊಳಗದ, ಸಿದ್ಧಾರೂಢಪ್ಪನ ಹೃದಯದೊಳಗದ. ಸೇವಾ ಮಾಡಿದವರಿಗೆ ಏನೇನು ಸಲ್ಲಿಸಬೇಕು ಸಿದ್ಧಾರೂಢಪ್ಪ, ಬರೇ ಶಾಲಾ ಹಾರಿದ ಮೂಲಕ ಅಲ್ಲ, ನಿಮ್ಮೆಲ್ಲರಿಗೂ ನಿಮ್ ಸೇವಾಕ ಪ್ರತಿಫಲವನ್ನು ಸಿದ್ಧಾರೂಢ ಭಗವಂತ ಕೊಟ್ಟೇ ಕೊಡ್ತಾನೆ. ನಾನು ಕೈ ಎತ್ತಿ ಹೇಳ್ತೀನಿ. ಈಗ ನೆನಪು ಬರ್ತದೆ, ಪ್ರಯೋಜನ ಏನು ಗೊತ್ತಿಲ್ಲಲ್ಲ, ಅವ ಅಷ್ಟು ಬೇಗ ಹೋಗ್ತಾನಂತ ಗೊತ್ತಿರ್ಲಿಲ್ಲ. ಹಂಗ ಇರ್ತದ, ಇದ್ದಾಗ ಕಿಮ್ಮತ್ ಇರಂಗಿಲ್ಲ ಅಥವಾ ಅಷ್ಟೊಂದು ವಿಚಾರ ಬರಂಗಿಲ್ಲ, ಕಳ್ಕೊಂಡ ಮ್ಯಾಗ ಹುಡ್ಕೋದಾಗ್ತಂತಾರಲ್ಲ, ಹಂಗಾಗ್ತದ. ಇರ್ಲಿ, ಸಿದ್ಧಾರೂಢ ಆತನಿಗೆ ಮುಕ್ತಿ ಪದವಿಯನ್ನು ಕರುಣಿಸ್ಲಿ ಅಂತ ಹೇಳಿ.
ಅನೇಕ ಜನ ನಮ್ಮ ಹಿರಿಯರನ್ನ ಕಳ್ಕೊಂಡಿವಿ. ಇರ್ಲಿ, ಆ ಎಲ್ಲರಿಗೂ ಕೂಡ ಸದ್ಗುರುನಾಥ ಅವ್ರ ಮನೆತನಕ್ಕೆ ಹಾಗೇ ಶ್ರದ್ಧಾ ಭಕ್ತಿಯನ್ನ ಕರುಣಿಸ್ಲಿ, ಅವರೆಲ್ಲರಿಗೂ ಸದ್ಗತಿಯನ್ನ ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡಿ. ಸೇವಾ ಮಾಡಿದವರು ಬಹಳ ಜನ ಅದಾರ, ಅವ್ರಿವರು ಅಂತ ಹೇಳೋದೇನದ, ಎಲ್ಲರೂ ಸೇವಾ ಮಾಡಿದಾರ, ಎಲ್ಲರಿಗೂ ಸಿದ್ಧಾರೂಢರ ಆಶೀರ್ವಾದ ಇದ್ದೇ ಇರ್ತದ.